ಹೊತ್ತು ಹೋಗುವ ಮುನ್ನ, ಬೆನ್ನು ಬಾಗುವ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ನಿನ್ನ ಮುಖದ ಸೌಂದರ್ಯ ಮುಪ್ಪಾಗದ ಮುನ್ನ, ನಿನ್ನ ಯೌವನ ತುಂಡಾಗದ ಮುನ್ನ ಪೂಜಿಸು ಲೋಕಕ್ಕೆ ಈ ಅಗ್ರ ಪೂಜಿತನನ್ನ. ಬಲರೇ ರುದ್ರ.
ಟಮಟೆ ಬಿಡ.
ಬಲರೇ ರುದ್ರ, ಯಾವ ಭಗವಂತನೇ ಸುಮ್ಮನಿದ್ದರು, ಯಾವ ಗ್ರಾಮದ ದೇವಾನು ದೇವತೆಗಳೇ ಸುಮ್ಮನಿದ್ದರು, ಮದ್ಯಪ್ರಿಯರು ಸುಮ್ಮನಿರಲು ಸಾಧ್ಯವಿಲ್ಲ. ಬಲರೇ ರುದ್ರ, ಈ ಮದ್ಯಪ್ರಿಯನಿಗೆ ಭಕ್ತಿ ಎಲ್ಲಿ ಹುಟ್ಟಿತು ಅಂದರೆ, ಬಲರೇ ರುದ್ರ, ಯಾವ ಪೆಟ್ಟಿ ಅಂಗಡಿಯಲ್ಲಿ ಹುಟ್ಟಿತೋ ಪರಮಾತ್ಮನಿಗೆ ಗೊತ್ತು. ಬಲರೇ ರುದ್ರ, ಬಲರೇ ವೀರ, ಯಾವ ಈ ಭರತನಾಡಿನ ಇತಿಹಾಸದಲ್ಲಿ, ಈ ಭರತನಾಡಿನ ಇತಿಹಾಸದಲ್ಲಿ ಯಾವ ಆ ಗೌರಿ ಪುತ್ರನಿಗೆ, ಅಗ್ರ ಪೂಜನಿಗೆ ಯಾವ ಲೋಕವೇ, ಯಾವ ಲೋಕವೇ ವಿನಾಯಕನನ್ನ ವಿಸರ್ಜನೆ ಮಾಡುವಂತಹ ಯಾವ ಶುಭ ಗಳಿಗೆಯಲ್ಲಿ ಯಾವ ಗ್ರಾಮದ ಸದ್ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ರಾಜಬೀದಿಯಲ್ಲಿ ಅದ್ದೂರಿಯ ಮೆರವಣಿಗೆಯಲ್ಲಿ ರುದ್ರ ಸರ್ಪಾನ್ನ.